ಎಲ್ಲನೂ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿರೋದು. ಇಲ್ಲಿ ಎರಡು ಈರು ಮೂರು ಈರುಳ್ಳಿ ಇದೆ.
ಲಾಸ್ಟ್ ಬಾಕ್ಸಲ್ಲಿ ಇತ್ತಲ್ಲ ಅದು. ಅದೇನದು ಎಲ್ಲ.
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ. ಬೆಳಗ್ಗೆನೆ ಪನ್ನೀರ್ ತೊಗೊಂಡ್ಬಂದಿದ್ದೆ ನಂದಿನಿಯಿಂದ. ಪನ್ನೀರು ಮತ್ತು ಕ್ಯಾಪ್ಸಿಕಮ್ ಹಾಕಿ paneer bhurji ಥರ ಮಾಡೋಣ ಅಂದ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಚಪಾತಿ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಕೆಲಸ ಜಾಸ್ತಿ ಅಂತಲೇ ಹೇಳ್ಬೋದು. ನಾಳೆ ಆಷಾಢ ಶುಕ್ರವಾರ ಇದೆ, ಮೊದಲನೇ ವಾರ. ಹಾಗಾಗಿ ಸ್ವಲ್ಪ ಮನೆಯೆಲ್ಲ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಹಾಗೆ ದೇವ್ರ ಮನೇನ ಡೀಪ್ ಕ್ಲೀನ್ ಮಾಡ್ಕೊಬೇಕು. ಹಾಗಾಗಿ ಸ್ವಲ್ಪ ಬೇಗನೆ ಅಡುಗೆ ಮಾಡಿ ತಿಂಡಿ ತಿಂಡಿ ಮಾಡಿಬಿಟ್ಟು ಶ್ರಾವಣಿಗೆ ಕಳಿಸ್ತೀನಿ. ನೋಡೋಣ ಅಡುಗೆಗೆ ಆಮೇಲೆ ಬೇಕಾದರೆ ಮಜ್ಜಿಗೆನ ಮೊಸರನ್ನ ತಿಂದರೆ ಆಗುತ್ತೆ. ಸ್ವಲ್ಪ ಬಿಸಿಲು ಇರೋದ್ರಿಂದ ಇವತ್ತು ಬಟ್ಟೆಗಳನ್ನೂ ಕೂಡ ನೀಟಾಗಿ ವಾಶ್ ಮಾಡಿ ಹಾಕ್ಬಿಡ್ತೀನಿ. ಕೈಯಲ್ಲಿ ವಾಶ್ ಮಾಡೋದು, ವಾಷಿಂಗ್ ಮಿಷಿನ್ಗೆ ಹಾಕೋದೆಲ್ಲನೂ. ಇವಾಗ ಎಲ್ಲ ರೆಡಿ ಮಾಡ್ಕೊತೀನಿ. ಕಟ್ ಮಾಡಾದ್ಮೇಲೆ ಮತ್ತೆ ಸಿಗ್ತೀನಿ. ಮೊದ್ಲು ಮೊದಲು ಚಪಾತಿ ಹಿಟ್ಟು ಕಲ್ಸ್ಕೊಂಡ್ಬಿಡ್ತೀನಿ. ಆಮೇಲೆ ಎಲ್ಲ ಕಟ್ ಮಾಡ್ಕೊಳ್ಳೋಷ್ಟರಲ್ಲಿ ಚಪಾತಿ ನೀಟಾಗಿ ನೆಂದಿರುತ್ತೆ. ಹಾಗೆ ನಾನು ಕುಡಿಯೋದಕ್ಕೆ ಅಂತೇಳಿ ಸ್ವಲ್ಪ ಜೀರಿಗೆ, ಸೋಂಪು ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುಡಿತೀನಿ. ಈಗ ಚಪಾತಿ ಹಿಟ್ಟು ಕಲಿಸ್ಬಿಡ್ತೀನಿ. ಚಪಾತಿ ಹಿಟ್ಟು ಕಲಸಾಗಿದೆ. ಹಾಗೆ ಏನೇನು ಬೇಕು ಒಗ್ಗರಣೆಗೆ ಅಂತೇಳಿ ಕಟ್ ಮಾಡ್ಕೊಂಡಿದ್ದೀನಿ. ಎಲ್ಲನೂ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿರೋದು. ಇಲ್ಲಿ ಎರಡು ಈರು ಮೂರು ಈರುಳ್ಳಿ ಇದೆ ದಪ್ಪ ದಪ್ಪದು. ಇದು ಎರಡು ದಪ್ಪದು ಕ್ಯಾಪ್ಸಿಕಮ್ಮು, ಒಂದು ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಕಾ ಅಚ್ಕಾರದ ಪುಡಿ ಹಾಕ್ತೀನಿ ಸುಮ್ಮನೆ ಒಗ್ಗರಣೆಗೆ ಇರಲಿ ಅಂತೇಳಿ. ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಹಾಗೆ ಮಸಾಲೆಗಳು ಕೂಡ ಬೇಕು, ಅದನ್ನು ಕೂಡ ಹಾಕ್ಕೊಂಡು ಈಗ ಪನ್ನೀರು, ನಂದಿನಿ ಪನ್ನೀರನ್ನ ತೊಗೊಬಂದಿದ್ದೀನಿ. ಇದನ್ನು ಕೂಡ ತುರ್ಕೊತೀನಿ. ಇದನ್ನು ತುರಿಬೇಕು, ಇಲ್ಲ ಅಂತಂದರೆ ಒಂದು ಸ್ಪೂನಲ್ಲಿ, ಫೋರ್ಕು ಸ್ಪೂನ್ ಇರುತ್ತಲ್ಲ ಅದರಲ್ಲಿ ಒಂಥರ ತುರ್ದಿರೋ ಥರ ಕೀಟ್ರೆ ಸರಿ ಹೋಗುತ್ತೆ ಅದು. ಇವಾಗ ತೋರಿಸ್ತೀನಿ ನೋಡಿ. ಪನ್ನೀರ್ನ ಕೊಬ್ಬರಿ ತುರಿಯೋ ಮಣೆ ಇರುತ್ತಲ್ಲ, ಅದರಲ್ಲಿ ನಾವು ನೀಟಾಗಿ ತುರ್ಕೊಬೇಕು. ನಿಮಗೆ ತುರಿಯೋಕ್ಕಾಗಲಿಲ್ಲ ಅಂತಂದರೆ ಮಾಮೂಲಿ ಫೋರ್ಕ್ ಸ್ಪೂನ್ ಇರುತ್ತಲ್ಲ, ಅದರಲ್ಲಿ ಸ್ವಲ್ಪ ಪುಡಿ ಮಾಡಿಕೊಂಡ್ರೆ ಕೂಡ ಆಗುತ್ತೆ. ಇಲ್ಲ ನಂದಿನಿ ಪನ್ನೀರ್ ತುಂಬ ಚೆನ್ನಾಗಿರುತ್ತೆ ಬೇರೆ ಪನ್ನೀರ್ಗೆ ಹೋಲಿಸ್ಕೊಂಡ್ರೆ. ಹಾಗಾಗಿ ಇದನ್ನ ನಿನ್ನ ನೀಟಾಗಿ ತುರ್ಕೊಬೋದು, ತುಂಬ ಚೆನ್ನಾಗಿ ಬರುತ್ತೆ. ಒಳ್ಳೆ ಕೊಬ್ಬರಿನ ನಾವು ಯಾವ ಥರ ತುರಿತೀವೋ ಅದೇ ಥರ ಬರುತ್ತೆ. ನೀವು ನಾನಿಲ್ಲಿ ಪನ್ನೀರ್ ಬದಲು ನೀವು ಎಗ್ಗು ಕೂಡ ಇದೇ ಥರ ತುರಿದು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಶ್ರಾವಣ್ಯ ಅವಳು ಹಾಲು ಕುಡಿಯೋದಿಲ್ಲ ಜಾಸ್ತಿ, ಹಾಗಾಗಿ ನಾನು ಈ ಥರ ಪನ್ನೀರದು ಕೊಟ್ಟರೆ ಸ್ವಲ್ಪ ಹಾಲಿಗೆ ಅಲ್ಲಿಗೆ ಬ್ಯಾಲೆನ್ಸ್ ಆಗುತ್ತೆ ಅಂತೇಳಿ ಸ್ವಲ್ಪ ಪನ್ನೀರ್ ರೆಸಿಪಿನೂ ಕೂಡ ಆವಾಗವಾಗ ಮಾಡ್ತಾ ಇರ್ತೀನಿ ನಾನು. ನನಗೂ ಕೂಡ ತುಂಬ ಇಷ್ಟ. ಅಂದರೆ ಒಂದೆರಡು ಮೂರು ಬ್ರ್ಯಾಂಡು ಪನ್ನೀರನ್ನ ಯೂಸ್ ಮಾಡಿದ್ದೀನಿ ನಾನು. ಮನೇಲೂ ಕೂಡ ಪನ್ನೀರ್ ಮಾಡೋ ವೀಡಿಯೋನ ಹಾಕಿದ್ದೀನಿ. ನಿಮಗೆ ಪನ್ನೀರ್ ಮಾಡೋ ವೀಡಿಯೋ ಯಾವುದಾದ್ರೂ ಬೇಕು ಅಂದರೆ ಬೇಕಾದ್ರೆ ಚೆಕ್ ಮಾಡಿ, ಹಳೆ ವೀಡಿಯೋದಲ್ಲಿ ಹಾಕಿದ್ದೀನಿ ಪನ್ನೀರನ್ನ ಯಾವ ರೀತಿ ಮಾಡೋದು ಅಂತ. ತುಂಬಾ ಸಿಂಪಲ್ಲು. ಹಾಲನ್ನ ಕಾಯಿಸ್ಕೊಂಡು ಸ್ವಲ್ಪ ವೆನಿಗರ್ ಹಾಕಿ ಹಾಲನ್ನ ಒಡೆದ್ಬಿಟ್ಟು ನಾವು ಮೊಳಕೆ ಕಟ್ತೀವಲ್ಲ ಕಾಳನ್ನ, ಆ ಥರ ಒಂದು ನೈಟ್ ಕಟ್ಟಿಟ್ಟಿದ್ರೆ ಅದೇ ಬೆಳಗ್ಗೆ ಅಷ್ಟರಲ್ಲಿ ಪನ್ನೀರ್ ಆಗಿರುತ್ತೆ. ಅದರಲ್ಲಿ ನನಗೆ ತುಂಬ ಇಷ್ಟ ಆಗುವಂಥದ್ದು ಬ್ರ್ಯಾಂಡ್ಗಳಲ್ಲಿ ನಂದಿನಿದು ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನೋಡಿ, ಈಗ ನಾನು ಇನ್ನೂರು ಗ್ರಾಮ್ ಪನ್ನೀರ್ ಇತ್ತು ಅದು, ಅದನ್ನು ತುರಿದಿದ್ದೀನಿ, ಇಷ್ಟು ಆಗಿದೆ. ತುಂಬ ಚೆನ್ನಾಗಿರುತ್ತೆ ಪನ್ನೀರು ಕೂಡ. ಹಾಗಾಗಿ ಈಗ ಸ್ವಲ್ಪ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಒಗ್ಗರಣೆಗೆ ನಾನು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆನೂ ಕೂಡ ಹಾಕ್ಕೊಂಡಿದ್ದೀನಿ. ಜೀರಿಗೆ ಆದಮೇಲೆ ಒಂದು ನಾ ಕರ್ಬೇವಿನ ಸೊಪ್ಪು, ಒಂದು ಎರಡೇ ಎರಡು ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ನಾನಿಲ್ಲಿ ಅಚ್ಕಾರದ ಪುಡಿನ ಬಳಸ್ತೀನಿ, ಹಾಗಾಗಿ ಹಸಿರು ಮೆಣಸಿನ್ಕಾಯಿ ಕಡಿಮೆ ಹಾಕಿದ್ದೀನಿ. ಇಂಥ ಪಲ್ಯಗಳಿಗೆ ಸ್ವಲ್ಪ ಖಾರ ಮುಂದೆ ಇದ್ದರೆ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು ಚಪಾತಿಗೆ. ಇಲ್ಲಿ ನಾನು ಮೂರು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಈರುಳ್ಳಿ ಫ್ರೈ ಆದಮೇಲೆ ಅದೇ ಥರನೇ ಕಟ್ ಮಾಡ್ಕೊಂಡಿದ್ದೀನಿ ಕ್ಯಾಪ್ಸಿಕಮ್ಮು ಕೂಡ. ಇಲ್ಲ ನೀವು ಉದ್ದ ಉದ್ದನೇ ಎರಡು ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ ಎರಡನ್ನೂ ಉದ್ದುದ್ದಕ್ಕೆ ಸಣ್ಣಕ್ಕೂ ಕೂಡ ಹಚ್ಕೋಬೋದು, ಇಲ್ಲ ಈ ಥರ ಇನ್ನೂ ಸಣ್ಣಕ್ಕಾದ್ರೂ ಕೂಡ ಹಚ್ಕೋಬೋದು. ಪಲ್ಯ ನೀಟಾಗಿ ಒದಗುತ್ತೆ ಅಂತೇಳಿ ಈ ಥರ ನೀಟಾಗಿ ಹಚ್ಕೊ ಸಣ್ಣಕ್ಕೆ ಕಟ್ ಮಾಡಿದ್ದೀನಿ. ಇವಾಗ ಕ್ಯಾಪ್ಸಿಕಮ್ನು ಕೂಡ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದರಲ್ಲೇನು ನೀರು ಹಾಕೋ ಅವಶ್ಯಕತೆ ಇಲ್ಲ ಇವಾಗ, ಯಾಕಂದರೆ ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ ಎರಡರಲ್ಲೂ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ಇವಾಗ ಒಂದು ಟೊಮೊಟೊ ಹಾಕಿದ್ದೀನಿ. ಟೊಮೊಟೊದಲ್ಲೂ ನೀರು ಬಿಡೋದ್ರಿಂದ ಚೆನ್ನಾಗಿ ಅದರಲ್ಲೇ ಕುಕ್ ಆಗುತ್ತೆ. ಇವಾಗ ಅದಕ್ಕೆ ನಾನು ಅಚ್ಕಾರದ ಪುಡಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಧನಿಯಾ ಪೌಡರು, ಗರಂ ಮಸಾಲ ಸ್ಪೈಸಸ್ಗಳನ್ನು ಕೂಡ ಆ್ಯಡ್ ಮಾಡಿಕೊಂಡು ಇವಾಗ ಇದನ್ನ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಇವಾಗ ಇದು ಫ್ರೈ ಆಗುವ ಆಗುವ ಸಮಯದಲ್ಲೇ ನಾವು ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಪುಡಿ ಉಪ್ಪನ್ನೇ ಹಾಕಬೇಕು, ಕಲ್ಲುಪ್ಪು ಹಾಕಿದ್ರೆ ಕರಗೋದಿಲ್ಲ, ಹಾಗಾಗಿ ಪುಡಿ ಉಪ್ಪನ್ನೇ ಬಳಸ್ತಾ ಇದ್ದೀನಿ. ನಾನು ಕೆಲವೊಂದಕ್ಕೆ ಮಾತ್ರ ಪುಡಿ ಉಪ್ಪನ್ನ ಬಳಸ್ತೀನಿ ಬಳಸ್ತೀನಿ ಇಲ್ಲ ಅಂದರೆ ಕಲ್ಲುಪ್ಪೇ ನಾರ್ಮಲಾಗೆ ಬಳಸುವಂಥದ್ದು. ಈಗ ಸ್ವಲ್ಪ ನೀರು ಹಾಕಿ ಅದನ್ನು ಕುದಿಸ್ಕೊಂಡಿದ್ದೀನಿ. ನೀವು ನೀರು ಜಾಸ್ತಿ ಹಾಕೋದು ಬೇಡ, ಯಾಕಂದರೆ ಪಲ್ಯದಲ್ಲಿ ನೀರು ಬಿಟ್ಕೊಳ್ಳುತ್ತೆ. ಇವಾಗ ನಾನು ಏನು ತುರಿದಿಟ್ಟಿದ್ದೆ ಪನ್ನೀರು ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಪನ್ನೀರ್ ಹಾಕಿದ್ಮೇಲೆ ನಾವು ಜಾಸ್ತಿ ಹೊತ್ತು ಬೇಯಿಸೋ ಅವಶ್ಯಕತೆ ಇಲ್ಲ, ಒಂದು ಐದು ನಿಮಿಷ ಸಾಕು ಅಷ್ಟೇ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಬೇಯಿಸ್ಕೊಂಡ್ರೆ ಪಲ್ಯ ಕೂಡ ರೆಡಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಪನ್ನೀರು. ಪನ್ನೀರ್ ಇಷ್ಟಪಡೋರ್ಗಂತೂ ತುಂಬಾ ಚೆನ್ನಾಗಿರುತ್ತೆ ಪಲ್ಯ. ನೀವು ಪನ್ನೀರ್ ಬದಲು ಎಗ್ಗನ್ನು ಕೂಡ ಇದೇ ಥರ ತುರ್ದು ಮಾಡ್ಕೊಬೋದು, ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಪಲ್ಯ ರೆಡಿಯಾಗಿದೆ. ಇದಕ್ಕೆ ಚಪಾತಿ ಕೂಡ ಮಾಡಬೇಕು. ಚಪಾತಿನ ರೆಡಿ ಮಾಡ್ಕೊತಿದ್ದೀನಿ. ನನಗೆ ಚಪಾತಿನ ಚಪಾತಿ ಮಣೆ ಅಥವಾ ಬೇರೆ ಎಂಥದ್ರಲ್ಲಾದರೂ ಲಟ್ಟಿಸೋದ್ಕಿಂತ ಈ ಥರ ಕಲ್ ಮೇಲೇ ನನಗೆ ಲಟ್ಟಿಸಿದ್ರೆ ತುಂಬ ಚೆನ್ನಾಗೂ ಬರುತ್ತೆ ಮತ್ತು ಕಂಫರ್ಟಬಲಾಗೂ ಲಟ್ಟಿಸ್ಬೋದು. ನಾವು ನಾನು ಇಲ್ಲೇ ಇಟ್ಟಿದ್ದೀನಿ ನೋಡಿ ಚಪಾತಿ ಒತ್ತೋ ಮಣೆನ, ಅದರಲ್ಲಿ ಮಾಡಿದ್ರೆ ಸ್ವಲ್ಪ ಬ್ಯಾಲೆನ್ಸೇ ಸಿಗೋದಿಲ್ಲ, ದೊಡ್ಡ ಮಾಡೋಕ್ಕೆ ಆಗಲ್ಲ, ಅಗ್ಲಕ್ಕೆ ಅಂತಲೇ ಹೇಳ್ಬೋದು.
ಬೆಳಗ್ಗೆ ಹೊತ್ತು ಚಪಾತಿ ತಿನ್ನೋಕ್ಕಾಗಲ್ವಂತೆ.
ಹೌದು.
ಎಲ್ಲರೂ ರೈಸ್ ತಿನ್ನಕ್ಕಾಗಲ್ಲ ಅಂದರೆ ಶ್ರಾವಣಿ ಚಪಾತಿ ತಿನ್ನಕ್ಕಾಗಲ್ಲ ಅಂತಾಳೆ. ಏನು ಮಾಡೋದು, ಬೆಳ್ ಬೆಳಗ್ಗೆ ಬರೀ ಡೈಲಿ ಬಾತು ಬಾತು ಬಾತು.
ನನಗೆ ಹಬ್ಲಕ್ ಹಬ್ಳಕ್ಕೆ ಬರುತ್ತೆ ತಿನ್ನಕ್ಕೆ ಹೋದ್ರೆ ಚಪಾತಿ ಬೆಳಗ್ಗೆ ಬೆಳಗ್ಗೆನೆ. ಅದು ಟೈಮ್ ಆಗಿಬಿಡುತ್ತೆ ತಿನ್ನೋಷ್ಟರಲ್ಲಿ. ಅಷ್ಟರಲ್ಲೇ ತಿಂತಾಯಿದ್ರೆ ಒಬ್ಳಕ್ಕೆ ಬಂದ್ಬಿಡುತ್ತೆ.
ಬಾತ್ ಆದರೆ
ತಿನ್ಬೋದು, ರೈಸ್ ಐಟಮ್ಸ್ ತಿನ್ಬೋದು.
ಚಿತ್ರಾನ್ನ, ಪುಳಿಯೋಗರೆ, ಬಾತು ಈ ಥರದವು ಬೇಕಂತ ಅವಳಿಗೆ. ಚಪಾತಿ ಬೇಡವಂತೆ ಬೆಳಗ್ಗೆ ಟೈಮ್.
ಅದೇ ಚಪಾತಿ ನಂಗೆ ತಿನ್ನೋಕ್ಕಾಗೋದು ಒಂದು ಎರಡೇ ಎರಡು ಪಲ್ಯ, ಅದು ಬೀಟ್ರೂಟ್ ಪಲ್ಯ ಮತ್ತು ಟೊಮೊಟೊ ಪಲ್ಯ.
ಇದು ಈಗ
ಟ್ರೈ ಮಾಡಬೇಕು.
ಎಲ್ಲರೂ ಬೆಳ್ ಬೆಳಗ್ಗೆ ಟೈಮು ರೈಸ್ ತಿನ್ನಬಾರ್ದು ಅಂತ ಎಲ್ಲರ ಮನೇಲೂ ಚಪಾತಿ ಕೇಳ್ತಾರೆ. ಆದರೆ ನಮ್ಮ ಮನೇಲಿ ಸ್ವಲ್ಪ ಡಿಫ್ರೆಂಟ್.
ಸ್ವಲ್ಪ ಅಲ್ಲ, ಜಾಸ್ತಿ. ಬಿರಿಯಾನಿ ಮಾಡಬೇಕು, ತಿನ್ಬೋದು.
ಯಾವಾಗ ನಾನು ಬಾತ್ ಮಾಡಿದ್ರು ಶ್ರಾವಣ್ಯ ಬಂದು ಅಮ್ಮ ಬಿರಿಯಾನಿ ಮಾಡ್ತಾ ಇದೀಯಾ, ಅಮ್ಮ ಬಿರಿಯಾನಿ ಮಾಡ್ತಿದ್ಯಾ ಅಂತಾಳೆ.
ಯಾಕಂದರೆ ನಮ್ಮಮ್ಮ ಆ ಥರ ಖಾರದ ಪುಡಿ ಮಾಡಿಸಿದ್ದಾರೆ.
ಆ ಥರ ಖಾರದ ಪುಡಿನ.
ಕೇಳಿದ್ರಲ್ಲ, ನನ್ನ ಮಗಳಿಗೆ ಬೆಳಗ್ಗೆ ಹೊತ್ತು ಚಪಾತಿ ತಿನ್ನೋದಕ್ಕೆ ಆಗಲ್ವಂತೆ. ಹಾಗಾಗಿ ಇನ್ಮೇಲೆ ಸ್ವಲ್ಪ ಚಪಾತಿ ಕಡಿಮೆ ಮಾಡಿಬಿಡೋಣ ಅಂದ್ಕೊಂಡಿದ್ದೀನಿ. ವಾರಕ್ಕೊಂದು ಎರಡು ಸಲ ಚಪಾತಿನ ಮಾಡ್ತಾಯಿದ್ದೆ ನಾನು. ನನಗೂ ಕೂಡ ರೈಸ್ ಐಟಮೇ ಇಷ್ಟ, ಬಟ್ ನಾನು ಇತ್ತೀಚೆಗೆ ತುಂಬ ದಪ್ಪ ಆಗ್ಬಿಡ್ತಾ ಇದ್ದೀನಿ. ಅದಕ್ಕೆ ರೈಸು ಅವಾಯ್ಡ್ ಮಾಡೋಣ, ಮುದ್ದೆ ಮತ್ತು ಚಪಾತಿ ಮಾಡೋಣ ಅಂತೇಳಿದ್ರೆ ನನ್ನ ಮಗಳಿಗೆ ಚಪಾತಿ ಇಷ್ಟ ಇಲ್ಲ. ರಾಗು ಮೂರು ಟೈಮು ಚಪಾತಿ ಕೊಟ್ರು ತಿಂತಾರೆ ಅವರು, ರೈಸೇ ಬೇಕು ಅಂತೇನು ಕೇಳೋದಿಲ್ಲ. ನನಗೆ ರೈಸ್ ಇಷ್ಟ, ಬಟ್ ಹಿಂಗೆ ನನ್ನ ಮಗಳು ಚಪಾತಿ ತಿಂದೇ ಹೋದಾಗ ಅಯ್ಯೋ ಯಾಕಾದರೂ ಮಾಡ್ತೀನಪ್ಪ, ಅವಳು ತಿನ್ನಲೇ ಇಲ್ಲ, ಏನಾದರೂ ರೈಸ್ ಐಟಮೇ ಮಾಡಬೇಕಿತ್ತು ಅನಿಸುತ್ತೆ. ಬಾತ್ಗಳೆಲ್ಲ ಮಾಡಿದ್ರೆ ನಾನು ಸ್ವಲ್ಪ ಒಂದು ಸ್ಪೂನ್ ಎಕ್ಸ್ಟ್ರಾನೇ ತಿನ್ಕೊಂಡ್ಬಿಡ್ತೀನಿ, ಯಾಕಂದರೆ ನನಗೆ ಬಾತ್ ರೆಸಿಪಿಗಳು ಇಷ್ಟ ಅಲ್ವಾ. ಹಾಗಾಗಿ ನೀನು ಈ ವಿಡಿಯೋನ ನಾನು ನೆಕ್ಸ್ಟ್ ಡೇಗೆ ಕಂಟಿನ್ಯೂ ಮಾಡಿದೆ, ಯಾಕಂದರೆ ಆಗಲಿಲ್ಲ ಮಾಡೋದಕ್ಕೆ ಅಂತೇಳಿ. ಎಲ್ಲ ಡೀಪ್ ಕ್ಲೀನಿಂಗ್ ಇತ್ತಲ್ವ, ಹಾಗಾಗಿ ಸ್ವಲ್ಪ ಲೇಟಾಗೋಯಿತು ಮಾಡೋದಕ್ಕೆ. ಇದು ನೆಕ್ಸ್ಟ್ ಡೇ ವಿಡಿಯೋ, ashada shukravara, ಮೊದಲನೇ ashada shukravara ಆಗಿರೋದ್ರಿಂದ ಸ್ವಲ್ಪ ಬೇಗ ಎದ್ದು ನೀನು ನೆನ್ನೆನೇ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿಟ್ಟಿದ್ದೆ. ಹಾಗಾಗಿ ಇವಾಗ ಹೊಸ ಅರ್ಶಿನ ಕುಂಕುಮ ಎಲ್ಲ ಫಿಲ್ ಮಾಡ್ಕೊತಾ ಇದ್ದೀನಿ. ಚಳಿಗೆ ಏನಕ್ಕೂ ಗೊತ್ತಿಲ್ಲ, ದೇವ್ರ ಮನೇಲಿ ಇಟ್ಟಿದ್ದ ಅರ್ಶಿನ ಕುಂಕುಮ ಎರಡಕ್ಕೂ ಹುಳ ಆಗ್ಬಿಟ್ಟಿತ್ತು. ಹಾಗಾಗಿ ಅದನ್ನೆಲ್ಲ ಚೆಲ್ಬಿಟ್ಟು ಹೊಸ್ದಾಗಿ ತೊಗೊಬಂದಿದ್ದೆ, ಅದನ್ನೆಲ್ಲ ಎರಡು ಕಡೆ ಫಿಲ್ ಮಾಡ್ತಾ ಇದ್ದೀನಿ.
ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಅರ್ಶಿನ ಕುಂಕುಮ ಬಾಗಿಲು ಗಿಡಕ್ಕೆ ಸಪ್ರೇಟ್ ಇಟ್ಟಿರ್ತೀನಿ ನಾನು, ಮತ್ತು ದೇವ್ರ ಮನೆಗೆ ಸಪ್ರೇಟು, ಯಾರಾದರೂ ಬಂದಾಗ ಕೊಡೋದಕ್ಕೆ ಅಂತೇಳಿ ಸಪ್ರೇಟು ನಾನು ಮೂರು ಕಡೆ ಇಟ್ಟಿರ್ತೀನಿ.
ಆಲ್ರೆಡಿ ಒಂದು ಐದು ನಿಮಿಷ ಆಯ್ತು ಎಂಟು ಗಂಟೆಗೆ. ಪೂಜೆ ಮಾಡ್ತಾ ಇದ್ದೀನಿ. ಇವತ್ತು ಪುಳಿಯೋಗರೆ ಮಾಡೋಣ ಅಂತೇಳಿ ಸಿಂಪಲ್ ಪುಳಿಯೋಗರೆ ಮಾಡ್ಕೊತಾ ಇದ್ದೀನಿ. ನಾನು ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಮನೆ ಕೆಲಸ ಸ್ವಲ್ಪ ಜಾಸ್ತಿ ಆಯಿತು ಅಂತ. ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗೋ ಪ್ಲ್ಯಾನ್ ಕೂಡ ಇತ್ತು, ಹಾಗಾಗಿ ಸ್ವಲ್ಪ ಲಾಸ್ಟ್ ಮೂಮೆಂಟಲ್ಲಿ ಕ್ಯಾನ್ಸಲ್ ಆಯಿತು. ಇವಾಗ ಎರಡನೇ ವಾರಕ್ಕೋ ಅಥವಾ ಮೂರನೇ ವಾರಕ್ಕೋ ಹೋಗೋಣ ಅನ್ಕೊಂಡಿದ್ದೀನಿ. ಇವಾಗ ಶ್ರಾವಣ್ಯ ಹೋಗೋಷ್ಟರಲ್ಲಿ ಪೂಜೆ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಹಾಂ, ಬಾ ಮುಂದೆ.
ಇಷ್ಟೇ ಸಿಂಪಲಾಗೆ ಈ ವರ್ಷ ಪೂಜೆ ಮಾಡ್ತಾಯಿದ್ದೀನಿ. ಪ್ರತಿ ವರ್ಷ ನಾನು ಕಳಸ ಇಡ್ತಾ ಇದ್ದೆ, ಬಟ್ ಈ ವರ್ಷ ಇಡ್ಲಿಲ್ಲ, ಬೇಡ ಅಂತೇಳಿ.
ದೀಪ ಆ ಕಡೆ ಈ ಕಡೆ ಹೋಗವೆ, ದೀಪ ಸ್ಟ್ರೈಟ್ ಇಲ್ಲ ಅಂದೆ, ಎರಡುವೆ ಒಟ್ಟಿಗೆ.
ಹ್ಞೂ ಏನು ಸ್ಟ್ರೈಟ್ ಇಲ್ಲಪ್ಪ,
ಹ್ಞೂ
ಸರಿ ಆಯ್ತಾ? ನನ್ನ ಮಗಳು ಡೈಲಿ ಮಾತ್ರ ಇದನ್ನ ಯೂಸ್ ಮಾಡ್ತೀನಿ. ಅದೇ ಸ್ವಲ್ಪ ಸಣ್ಣಕ್ಕಿರುತ್ತಲ್ಲ ಕಡ್ಡಿ ಧೂಪ, ರೆಗ್ಯುಲರ್ ಹಿಂಗೇನಾದರೂ ಸ್ಪೆಷಲ್ ಡೇಸಲ್ಲಿ ಇದನ್ನು ಯೂಸ್ ಮಾಡ್ತೀನಿ. ಖಾಲಿಯಾಗೋಗಿತ್ತು ಅಂತೇಳಿ ತರಿಸಿದ್ದೀನಿ. ಎಷ್ಟು ಮೂರು ಕಲರ್ ಏನೋ ಐತೆ, ಆಗಲೇ ಇದೆಲ್ಲ ಓಪನೇ ಆಗ್ಬಿಟ್ಟದೆ. ಶ್ರಾವಣಿ
ಅಮ್ಮ ಗ್ರೀನ್ ಹಾಕು.
ಗ್ರೀನ್ ಅಸ್ಲಾ?
ಹ್ಞೂ
ಗ್ರೀನ್ ಏನು ಫ್ಲೇವರು? ಯಾವುದೋ ಒಂದು ಫ್ಲೇವರು.
ಫೋರ್ ಫ್ಲೇವರ್ಸ್ ಕೊಟ್ಟವ್ರೆ,
ಹ್ಞೂ
ಬ್ರೌನ್ ಕಲರ್ ಒಂದು.
ಹಾಗೆ ಮನೆಗೆ ಧೂಪ ಹಾಕೋದ್ರಂತೂ ಮನೆಯೆಲ್ಲ ಫುಲ್ಲು ಗಮ್ ಅಂತ ಇರುತ್ತೆ. ಅದರಲ್ಲೂ ಈ ಥರ ಡೀಪ್ ಕ್ಲೀನ್ ಮಾಡಿದಾಗ ಧೂಪ ಹಾಕೋದ್ರಿಂದ ಏನೋ ಒಂಥರ ಫ್ರೆಶ್ನೆಸ್ ಅಂತಲೇ ಅನ್ನಿಸ್ತಾ ಇರುತ್ತೆ. ಅದರಲ್ಲೂ ಕೂಡ ಈ ಚಳಿ ಟೈಮಲ್ಲಿ ಧೂಪ ಹಾಕೋದ್ರಂತೂ ಮನೆಗೆಲ್ಲ ತುಂಬಿಕೊಂಡಾಗ ಒಂಥರ ಮನಸ್ಸಿಗೆ ಖುಷಿ ಅನ್ನಿಸ್ತಾ ಇರುತ್ತೆ, ಚೆನ್ನಾಗಿರುತ್ತೆ. ಹಾಗಾಗಿ ಈಗ ನಾನು ಸಿಂಪಲಾಗಿ ಪೂಜೆನ ಮುಗಿಸ್ಕೊಂಡ್ಬಿಡ್ತೀನಿ. ಪೂಜೆ ಎಲ್ಲ ಮುಗಿಸಿ ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ. ಆಲ್ರೆಡಿ ಮಾ ಕೆಲಸ ಮಾಡ್ತೇನೆ, ಸ್ವಲ್ಪ ರೈಸ್ನ ಮಾಡಿಟ್ಟಿದ್ದೆ. ಇವಾಗ ಸ್ವಲ್ಪ ಬೆಲ್ದನ ಮಾಡೋಣ ಅಂತೇಳಿ, ಏನಾದರೂ ಸ್ವೀಟ್ ಮಾಡೋಣ ಅಂತೇಳಿ, ಅದ್ರ ಜೊತೆಗೆ ಪುಳಿಯೋಗರೆ ಮೊದಲೇ ಹೇಳ್ದಂಗೆ ರೆಡಿಮೇಡು ಪೌಡರ್ನ ತರಿಸ್ಕೊಂಡಿದ್ದೀನಿ. ಅದನ್ನು ಹಾಕಿ ಸಿಂಪಲಾಗಿ ಮಾಡಿಬಿಡ್ತೀನಿ. ಇನ್ನು ಟೈಮ್ ಇದೆ, ಬೇಗ ಎದ್ದಾಗ ಸ್ವಲ್ಪ ಟೈಮ್ ಸೇವ್ ಆಗುತ್ತೆ ಅನ್ನೋದಕ್ಕಿದೆ ಎಕ್ಸಾಂಪಲ್ಲು. ನಾನು ಒಂದೊಂದು ಸಲ ಆರು ಮುಕ್ಕಾಲು ಏಳು ಗಂಟೆ ಆಗಿಬಿಡುತ್ತೆ ಎದ್ದಾಗ. ಹಾಗಾಗಿ ಇವತ್ತು ಒಂದು ಸಮಾಧಾನವಾಗಿ ಪೂಜೆನೂ ಆಯಿತು, ಮತ್ತು ಬೇಗನೂ ತಿಂಡಿನೂ ಕೂಡ ಆಯಿತು ಅಂತಲೇ ಹೇಳ್ಬೋದು. ನನಗೆ ಈ ಚಳಿ ಟೈಮಲ್ಲಿ ಶ್ರಾವಣಿನ ಕೂದಲು ಒಣಗಿಸೋದೇ ಸ್ವಲ್ಪ ಕಷ್ಟ. ಅವಳಿಗೂ ಸ್ವಲ್ಪ ಹೇರ್ ಡ್ರೈ ಎಲ್ಲ ಮಾಡಿಕೊಟ್ಬಿಟ್ಟು ಬಂದೆ. ಹಾಗೆ ಅವಳನ್ನು ಕೂಡ ಅಡುಗೆ ಮಾಡ್ತೀನಿ ಅಂತೇಳಿ ಬಂದು ಕೈ ತೊಳೆದ್ಬಿಟ್ಟು ಫುಲ್ಲು ನೀರೆಲ್ಲ ಅಲ್ಲಿಗೆ ಬೀಳೋ ಥರನೇ ಹಾಕ್ಬಿಟ್ಲು. ಅದಕ್ಕೆ ಅವಳು ಎಣ್ಣೆ ಎಲ್ಲ ಸ್ವಲ್ಪ ಸಿಡಿದ್ಬಿಡ್ತಲ್ಲ, ಹಾಗಾಗಿ ಹೊರ್ಟೋಗ್ಬಿಟ್ಲು ಅವಳು. ಇದೆಲ್ಲ ನಾವೇ ಹೇಳ್ಕೊಡ್ಬೇಕಲ್ವ, ಎಣ್ಣೆಗೆ ನೀರು ಹಾಕಿದ್ರೆ ಸಿಡಿಯುತ್ತೆ, ಆ ಥರದ್ನೆಲ್ಲ ನಾವು ಹೇಳ್ಕೊಡ್ದೆ ನಿನ್ನ ಯಾರು ಹೇಳ್ಕೊಡೋಕ್ಕಾಗುತ್ತೆ ಅಂತೇಳಿ ನಾನು ಒಂದೊಂದು ಸಲ ಕೋಪ ಮಾಡ್ಕೊತೀನಿ, ಒಂದೊಂದು ಸಲ ನಿಧಾನವಾಗಿ ಹೇಳ್ತೀನಿ, ಅವಳು ಕೂಡ ಅರ್ಥ ಮಾಡ್ಕೊತಾಳೆ. ಇವಾಗ ಪ್ರಸಾದ ಕೂಡ ದೇವರಿಗೆ ಇಟ್ಬಿಡ್ತೀನಿ. ಆಮೇಲೆ ಶ್ರಾವಣಿಗೆ ಹಾಕೊಟ್ಬಿಟ್ಟು ನಿನ್ನ ಅವಳಿಗೆ ತಲೆ ಬಾಚ್ಕೊಡ್ಬೇಕು ಅಷ್ಟೇ. ನಾನು ಕೂಡ ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ ರೆಡಿ ಮಾಡ್ಕೊಂಡಿದ್ದೀನಿ ಆಲ್ರೆಡಿ ರಾಜರಾಜೇಶ್ವರಿ ದೇವಸ್ಥಾನಕ್ಕೆ. ಹಾಗಾಗಿ ಚ ಪುಳಿಯೋಗರೆನೂ ಕೂಡ ಕಲಸಿ ಕೊಟ್ಬಿಡ್ತಾ ಇದ್ದೀನಿ. ನೋಡಿ, ಬಿಸಿ ಬಿಸಿ ಪುಳಿಯೋಗರೆ, ಚಿತ್ರಾನ್ನ ಆಗಲಿ ಪುಳಿಯೋಗರೆ ಆಗಲಿ ನನಗೆ ತಂಗ್ಳನ್ನಕ್ಕೆ ಮಾಡಿದ್ರೆ ಅಷ್ಟು ಇಷ್ಟನೇ ಆಗೋದಿಲ್ಲ. ಬಿಸಿ ಅನ್ನಕ್ಕೇ ನನಗೆ ತುಂಬ ಇಷ್ಟ ಆಗೋದು. ಬೇಕಾದ್ರೆ ತಂಗ್ಳನ್ನಕ್ಕೆ ಅನ್ನ ಸಾಂಬಾರು ಹಾಕೊಂಡು ತಿಂದ್ಬಿಡ್ಬೋದು, ಚಿತ್ರಾನ್ನ ಪುಳಿಯೋಗರೆ ಅಷ್ಟು ಇಷ್ಟ ಆಗಲ್ಲ.
ಹ್ಞೂ ಬೇಗ ಬೇಗ ತಿಂಡಿ ತಿನ್ಕೋ. ಇವತ್ತಿನ ತಿಂಡಿ ಎಲ್ಲ ಚಿನ್ನ ಪುಳಿಯೋಗರೆ, ಬೆಲ್ದನ, ಸ್ವಲ್ಪ ಮಿಕ್ಸರು. ಮನೆಯೆಲ್ಲ ಒಳ್ಳೆ ಗಮ್ ಅಂತೈತೆ. ನೋಡಿ, ಒಳ್ಳೆ ಧೂಪ ಹಾಕ್ತೆ ಹಾಕಿದ್ದೀವಲ್ಲ, ಹಾಗಾಗಿ ಚೆನ್ನಾಗಿ ಗಮ್ ಅಂತೈತೆ. ಇವಾಗ ನಾನು ಕೂಡ ತಿಂಡಿ ತಿನ್ಕೊಂಡ್ಬಿಡ್ತೀನಿ. ಹೊಟ್ಟೆ ತುಂಬ ಹಸಿತೈತೆ, ಯಾಕಂದರೆ ನನಗೆ ಬೇಗ ಎದ್ದಾಗ ಹೊಟ್ಟೆ ಹಸಿಯುತ್ತೆ. ಹಾಗಾಗಿ ನಾನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಅವಳನ್ನ ಸ್ಕೂಲಿಗೆ ಬಿಡೋಕ್ಕೆ ಮುಂಚೆ ಸ್ವಲ್ಪ ಟೈಮ್ ಇದೆ ನಿನ್ನವೇ, ಹಾಗಾಗಿ ನಾನು ಸ್ವಲ್ಪ ತಿನ್ಕೊ. ಶ್ರಾವಣಿಗೆ ಹೂವು ಅಂದರೆ ಇಷ್ಟ, ಅದುವೇ ನ್ಯಾತಾಡ್ಬೇಕಂತೆ. ನ್ಯಾತಾಡೋಂಗೆ ಮುಡಿಸ್ಲಾ, ಹಿಂಗೆ ಮುಡಿಸ್ಬಿಡ್ಲಾ?
ಹೆಂಗೆ ಮುಡ್ಸ್ಬಿಡು.
ಹಿಂಗೆ ಮುಡಿಸ್ಬಿಡ್ಲಾ?
ಹ್ಞೂ ಹ್ಞೂ
ನ್ಯಾತಾಡೋಂಗೆ ಮುಡ್ಕೊ, ಚೆನ್ನಾಗಿ ಕಾಣಿಸ್ತದೆ. ಏ ಮುಡ್ಕ, ಹಿಂಗೆ ಮುಡ್ಕಪ್ಪ, ಚೆನ್ನಾಗಿ ಕಾಣಿಸ್ತದೆ.
ಆಯ್ತು.
ಆಮೇಲೆ ಬೇಕಾದ್ರೆ ಹಿಂಗೆ ಈಜೋದ್ರೆ ಹಂಗೆ ಮುಡ್ಕೊ, ಏನಾಗಲ್ಲ, ಹಿಂಗೆ ಮುಡ್ಕೊ.
ಹ್ಞೂ
ನಾವು ಚಿಕ್ಕವರಿದ್ದಾಗ ಹಿಂಗೆ ಮುಡ್ಸ್ಕೊಂಡು ಹಿಂಗೆ ಅಳ್ಳಾಡ್ಸ್ಕೊಂಡಿರ್ತೀವಿ ನಾವು. ಹಿಂಗೆ ಜಡೆ ಎಷ್ಟು ಉದ್ದ ಇರ್ತದೆ ಅಷ್ಟು ಉದ್ದಕ್ಕೂ ಮುಡ್ಕೊಬಿಡೋದು.
ಎಷ್ಟು ಉದ್ದ ಇದ್ದಿದ್ರೆ,
ಹ್ಞೂ ಆಗ ಹೂದ್ ರೇಟ್ ಕಡಿಮೆ ಇತ್ತು, ಈಗ ಹೂದ್ ರೇಟ್ ಜಾಸ್ತಿ, ಅಷ್ಟು ಉದ್ದ ಮುಡ್ಸೋಕ್ಕಾಗಲ್ಲ ನಡಿ.
ಅಷ್ಟು ಕಾಲ್ ತನಕ ಇದ್ಬಿಟ್ಟಿದ್ದಿದ್ರೆ.
ಅಲ್ಲಿ ತನಕನೂ ಮುಡ್ಕತ್ತಾರೆ.
ಹೌದಾ?
ಹಾಗೆಲ್ಲ ಎರಡು ಎಲೆ ಕಲ್ಕಂಬ್ರ ಮತ್ತು ಮಲ್ಲಿಗೆ ಎರಡನ್ನೂ ಮುಡ್ಸ್ಕ ಮುಡ್ಕೊಳ್ಳೋದು. ಈಗ ಹಿಂಗೆ ಇದ್ರ ಮಧ್ಯಕ್ಕೆ ನೀನೊಂದು ಕನಕಾಂಬ್ರ ಹಾಕೊಳ್ಳೋದು.
ಹ್ಞೂ ದೊಡ್ಡಮ್ಮ ವಾವ ಮಾಡ್ತಿತ್ತಲ್ಲ ಲಂಚ್ ಬ್ಯಾಗ್.
ಹ್ಞೂ
ಶ್ರಾವಣಿನ ಸ್ಕೂಲಿಗೆ ಬಿಟ್ಟು ಬಂದಮೇಲೆ ನಾನಿಲ್ಲಿ ರಾತ್ರಿಯೇ ಸ್ವಲ್ಪ ತುಪ್ಪ ಹಾಕಿ ಬತ್ತಿಗಳನ್ನ ನೆನೆಸಿಟ್ಟಿದ್ದೆ. ಅದಕ್ಕೆ ಸ್ವಲ್ಪ ಬತ್ತಿ ಸಾಲ್ಟೇಜ್ ಇತ್ತು, ಪುನಃ ನಾನು ಸ್ವಲ್ಪ ಬತ್ತಿಗಳನ್ನ ಹಾಕಿ ಅದಕ್ಕೆ ಕರ್ಪೂರನೂ ಕೂಡ ಹಾಕೊತಾ ಇದ್ದೀನಿ, ಮತ್ತು ಸ್ವಲ್ಪ ಎಣ್ಣೆನೂ ಕೂಡ ಹಾಕೊತಾ ಇದ್ದೀನಿ. ಬರೀ ತುಪ್ಪ ಆದರೆ ಚಳಿ ಇರೋದ್ರಿಂದ ಸ್ವಲ್ಪ ಬೇಗ ಉರಿಯೋದಿಲ್ಲ, ಹಾಗಾಗಿ ಸ್ವಲ್ಪ ಎಣ್ಣೆನೂ ಕೂಡ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮೊದಲೇ ಹೇಳ್ದಂಗೆ ನಾನು ರಾಜರಾಜೇಶ್ವರಿ ದೇವಸ್ಥಾನದಲ್ಲಿ ನಿಂಬೆಹಣ್ಣಿನ ದೀಪ ಹಚ್ಚುತ್ತೀನಿ. ಹಾಗಾಗಿ ಸ್ವಲ್ಪ ಅಕ್ಕಿ, ಅರಿಶಿನ, ಕುಂಕುಮ, ಗಂಧಕಡ್ಡಿ, ಕರ್ಪೂರ ಮತ್ತು ಹೂವು ಮತ್ತು ನಿಂಬೆಹಣ್ಣು, ಚಾಕು ಪ್ರತಿಯೊಂದನ್ನು ಕೂಡ ತೊಗೊಂಡೋಗ್ಬೇಕಲ್ವ. ಅಲ್ಲೇ ನಿಂಬೆಹಣ್ಣನ್ನ ಕಟ್ ಮಾಡಿಬಿಟ್ಟು ನಾವು ದೀಪ ಮಾಡ್ಕೊಬೇಕು. ಮನೆಯಿಂದನೂ ಮಾಡ್ಕೊಂಡು ಹೋಗ್ತಾರೆ. ನಾನು ಹೋದ ವರ್ಷ ಮನೆಯಿಂದ ಮಾಡಿದ್ದೆ, ಈ ವರ್ಷ ಅಲ್ಲೇ ಮಾಡ್ಕೊಳ್ಳೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಹಾಗೆ ಸಿಂಪಲಾಗಿ ಸೀರೆನೂ ಕೂಡ ಉಟ್ಕೊಂಡಿದ್ದೀನಿ. ನಾನೇನು ತುಂಬ ದಿನ ತುಂಬ ಜಾಸ್ತಿ ಎಲ್ಲ ಸೀರೆ ಉಡಲ್ಲ, ಯಾಕೋ ಇವತ್ತು ಸೀರೆ ಉಟ್ಕೊಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗೆ ಸೀರೆ ಉಟ್ಕೊಂಡು ನಾನು ರಾಘು ಇಬ್ಬರೂ ಕೂಡ ಹೊರಟಿದ್ದೀವಿ ರಾಜರಾಜೇಶ್ವರಿ ದೇವಸ್ಥಾನಕ್ಕೆ. ಇದು ಬಂದು ನಾವು ಫಸ್ಟ್ ಕೆಲಸ ಮಾಡ್ತಿದ್ವಲ್ಲ ನಾವು ರಾಘು, ಅದ್ರ ಪಕ್ಕದಲ್ಲೇ ಇರುವಂಥದ್ದು. ಈ ರೋಡಲ್ಲಿ ನಾವು ಎಷ್ಟು ಒಂದು ಆರು ವರ್ಷ ಓಡಾಡಿದ್ದೀವಿ ಅಂತಲೇ ಹೇಳ್ಬೋದು.
ಈಗ ಅಪರೂಪಕ್ಕೆ ಅಪರೂಪ, ಎಲ್ಲೋ ಮೂರು ತಿಂಗಳಿಗೋ ಆರು ತಿಂಗಳಿಗೋ ಏನೋ ಕೆಲಸ ಇದ್ದರೆ ಈ ರೋಡಲ್ಲಿ ಬರ್ತೀವಿ. ಹಾಗಾಗಿ ದೇವಸ್ಥಾನನೂ ಮಿಸ್ ಮಾಡ್ಕೊತೀವಿ. ಹೋಗ್ತಾ ಬ ಹೋಗ್ಬೇಕಾದ್ರೆ ಬರಬೇಕಾದ್ರೆಲ್ಲ ಕೈ ಮುಕ್ಕೊಂಡು ಹೋಗ್ತೀವಿದ್ವಿ ನಾನು ಈ ದೇವಸ್ಥಾನಕ್ಕೆ ಅಂತಲೇ ಹೇಳ್ಬೋದು. ಹಾಗಾಗಿ ಈಗ ಒಂದು ಮೂರು ತಿಂಗಳು ನಾಲ್ಕು ತಿಂಗಳಿಗೆ ಈ ದೇವಸ್ಥಾನಕ್ಕೆ ಬರ್ತಾ ಇರ್ತೀನಿ. ಹಾಗೆ ಇವಾಗ ಸ್ವಲ್ಪ ನಾನು ಬಂದಿದ್ದು ಒಂಬತ್ತು ಒಂಬತ್ತು ಕಾಲಲ್ವ, ಹಾಗಾಗಿ ಸ್ವಲ್ಪ ಜನ ಕಡಿಮೆ ಇದ್ದರು. ಹೋಗ್ತಾ ಹೋಗ್ತಾ ಜನ ಜಾಸ್ತಿ ಆಗ್ತಾರೆ ಇಲ್ಲೂ ಅಷ್ಟೇ. ತುಂಬ ಇವಾಗ ದೇವಿ ದೇವಸ್ಥಾನಗಳಿಗೆ ತುಂಬ ರಶ್ ಆಗ್ತಾರೆ. ಚಾಮುಂಡೇಶ್ವರಿ ಆಗಿರ್ಬೋದು, ರಾಜರಾಜೇಶ್ವರಿ ಆಗಿರ್ಬೋದು, ಈ ಥರದ ದೇವಸ್ಥಾನಗಳಿಗೆ ತುಂಬ ರಶ್ ಆಗ್ತಾರೆ. ಅದರಲ್ಲೂ ಮೈಸೂರಲ್ಲಿ ಅಂತಂದರೆ ಸ್ವಲ್ಪ ಆಷಾಢನ ಸ್ಪೆಷಲಾಗೇ ಮಾಡ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ನನಗೆ ಮೈಸೂರಿಗೆ ಬರೋ ತನಕ ಆಷಾಢದಲ್ಲಿ ಯಾವ ಪೂಜೆನೂ ಮಾಡಲ್ಲ ಅಂತಲೇ ಅಂದ್ಕೊಂಡ್ಬಿಟ್ಟಿದ್ದೆ. ಯಾಕಂದರೆ ಮದುವೆಗಳಾಗ್ಬೋದು, ನಾಮಕರಣ, ಗೃಹಪ್ರವೇಶ ಎಲ್ಲ ಏನೂ ಮಾಡಲ್ವಲ್ಲ, ಹಾಗಾಗಿ ನಾನು ಆ ಥರ ಅಂದ್ಕೊಬಿಟ್ಟಿದ್ದೆ. ಆದರೆ ಮೈಸೂರಲ್ಲಿ ಸ್ಪೆಷಲಾಗೇ ಮಾಡ್ತಾರೆ. ಏನು ಒಂದು ತಿಂಗಳು ಒಂಥರ ಶುಕ್ರವಾರ ಬಂತು ಅಂದರೆ ಹಬ್ಬದ ಥರನೇ ಇರುತ್ತೆ. ಯಾವ ದೇವಸ್ಥಾನಕ್ಕೆ ಹೋದ್ರೂ ಜನ ಅಂದ್ರೇ ಜನ. ಅದರಲ್ಲೂ ಚಾಮುಂಡಿ ಬೆಟ್ಟಕ್ಕೆ ಹೋದರೆ ಒಂದು ಐದು ಅವರ್ ಆರು ಅವರ್ ಬೇಕು ದರ್ಶನ ಆಗೋದಕ್ಕೆ ಅಂತಲೇ ಹೇಳ್ಬೋದು. ಇವಾಗ ನಾನು ಎಲ್ಲ ರೆಡಿ ಮಾಡ್ಕೊಂಡು ಬಂದೆ ಅಲ್ಲಿಂದ. ಅಲ್ಲಿಂದ ಬಂದು ಇಲ್ಲಿ ಕುತ್ಕೊಳ್ಳೋಕ್ಕೆಲ್ಲ ಸ್ವಲ್ಪ ಜಾಗ ಚೆನ್ನಾಗಿದೆ ರಾಜರಾಜೇಶ್ವರಿ ಜ ನಗರದಲ್ಲಿ, ನಗರ ಅಂತಿದ್ದೀನಿ, ರಾಜರಾಜೇಶ್ವರಿ ದೇವಸ್ಥಾನದಲ್ಲಿ. ಇದು ಬಂದು ಜೆ ಪಿ ನಗರದಲ್ಲೇ ಇರುವಂಥದ್ದು, ಇಂಡಸ್ಟ್ರಿಯಲ್ ಏರಿಯಾ. ಅಂದರೆ ಜೆ ಪಿ ನಗರ ಮತ್ತು ವಿಶ್ವೇಶ್ವರಯ್ಯ ಇಂಡಸ್ಟ್ರಿಯಲ್ ಏರಿಯಾ ಎರಡು ಮಧ್ಯದಲ್ಲಿ ಇರುವಂಥದ್ದು. ತುಂಬ ಚೆನ್ನಾಗಿದೆ ಈ ದೇವಸ್ಥಾನ. ಯಾರಿಗೆಲ್ಲ ಈ ದೇವಸ್ಥಾನ ಗೊತ್ತು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನೋಡೋಣ ಎಷ್ಟು ಜನಕ್ಕೆ ಈ ದೇವಸ್ಥಾನ ಗೊತ್ತು ಅಂತೇಳಿ. ಹಾಗೆ ಎಲ್ಲ ರೆಡಿ ಮಾಡಿಕೊಂಡು ಇಲ್ಲಿ ಚಿಕ್ಕದೊಂದು ದೇವಸ್ಥಾನದ ರೀತಿ ಇದೆ, ಅಲ್ಲೇ ನಾವು ಆರತಿ ಬೆಳಗಬೇಕು. ಆಮೇಲೆ ನಾವು ಬೆಳಗಾದ್ಮೇಲೆ ನಾವು ಪುರೋಹಿತರಿಗೆ ಕೊಟ್ಟರೆ ಅವರು ಕೂಡ ಆರತಿನ ಬೆಳಗಿ ಕೊಡ್ತಾರೆ. ಇನ್ನು ಮೇಲ್ಗಡೆ ದೇವಸ್ಥಾನ ಸ್ವಲ್ಪ ದೊಡ್ಡದಾಗಿದೆ, ಯಾಕಂದರೆ ಅಲ್ಲಿ ಸ್ವಲ್ಪ ಮೇಂಟೈನ್ ಮಾಡಬೇಕಲ್ವ, ಎಣ್ಣೆ ಎಲ್ಲ ಜಾರ್ ಬಿಡುತ್ತೆ ಅಂತೇಳಿ ಮೇಲ್ಗಡೆಗೆ ನಾವು ದೀಪನ ತಗೊಂಡೋಗಂಗಿಲ್ಲ. ಇಲ್ಲೇ ಪೂಜೆ ಮಾಡಿ ಹಾಗೆ ಪುರೋಹಿತರ ಕೈ ಕೊಟ್ಟರು ಅವರು ದೇವ್ರಿಗೆ ಪೂಜೆ ಮಾಡಿಬಿಟ್ಟು ಕೊಡ್ತಾರೆ. ಅದನ್ನು ನಾವು ಅಲ್ಲೇ ಇಟ್ಬಿಟ್ಟು ಬರಬೇಕು. ಅಂದರೆ ನಾನು ಅಡಿಕೆ ಎಲೆ ತೊಗೊಂಡಿರೋದ್ರಿಂದ ಅಲ್ಲೇ ಇಟ್ಬಿಟ್ಟು ಬರ್ತೀನಿ. ಕೆಲವರು ಸ್ಟೀಲ್ದಾದರೆ ದೀಪನ ಎತ್ತು ಅಲ್ಲೊಂದು ರ್ಯಾಕ್ ಥರ ಮಾಡಿದ್ದಾರೆ, ಅಲ್ಲಿ ಇಟ್ಬಿಟ್ಟು ಬರಬೇಕು. ಇವಾಗೆಲ್ಲ ಮುಗಿಸ್ಕೊಂಡು ನಾವು ಮೇಲ್ಗಡೆಗೆ ದೇವ್ರದ್ದು ಪೂಜೆ ಮಾ ನಮಸ್ಕಾರ ಮಾಡೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಹಾಗೆ ಇಲ್ಲೂ ಕೂಡ ಅರ್ಚನೆ, ಅಭಿಷೇಕ ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಯಾಕೆ ಇದು ಫಸ್ಟ್ನೇ ವಾರ ಅಂತೇಳಿ ಸ್ವಲ್ಪ ಡಲ್ಲಾಗಿತ್ತು ಆ ಹೂವಿನ ಅಲಂಕಾರ ಅಂತಲೇ ಹೇಳ್ಬೋದು. ಅಂದರೆ ದೇವರಿಗೆ ತುಂಬ ಚೆನ್ನಾಗಿ ಮಾಡಿದರು, ಬಟ್ ಹೊರಗಡೆಗೆ ಸ್ವಲ್ಪ ಡಲ್ಲಾಗಿತ್ತು. ಇನ್ನು ಮೂರು ನಾಲ್ಕು ವಾರ ಮೂರು ವಾರ ಇದೆಯಲ್ವಾ, ನಾಲ್ಕು ವಾರ ಇದೆ ಅನಿಸುತ್ತೆ ಈ ಸಲ. ಆವಾಗ ನೋಡೋಣ, ತುಂಬ ಚೆನ್ನಾಗಿ ಮಾಡ್ತಾರೆ. ನೋಡಿ, ಇದೇ ರಾಜರಾಜೇಶ್ವರಿ ದೇವಸ್ಥಾನ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಅದರಲ್ಲೂ ಮುಂದೆ ನಿಂತ್ಕೊಂಡೇನೆ ನಾನು ದರ್ಶನ ಮಾಡಿದೆ, ತುಂಬ ಚೆನ್ನಾಗಾಯಿತು ದರ್ಶನ ಕೂಡ. ಹಾಗೆ ಅಲ್ಲಿ ಪ್ರಸಾದ ಕೇಸರಿ ಭಾತ್ ಕೊಡ್ತಾಯಿದ್ರು, ಅದನ್ನು ಕೂಡ ಈಸ್ಕೊಂಡು ಇನ್ನು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಜೆ ಪಿ ನಗರ ಗೊಬ್ಳಿ ಮರ ಸ್ಟಾಪ್ ಹತ್ರ ಇರುವಂಥದ್ದು ಸಣ್ಣ ದೇವಸ್ಥಾನ. ಅದೇ ಥರ ಸಣ್ಣದೇ ಮೂರ್ತಿನೂ ಕೂಡ, ತುಂಬ ದೊಡ್ಡ ಮೂರ್ತಿ ಇಲ್ಲ, ಇದು ಕಪ್ಪು ಕಲ್ಲಲ್ಲಿ ಇರುವಂಥ ಮೂರ್ತಿ ತುಂಬ ಚೆನ್ನಾಗಿದೆ. ಇಲ್ಲಿ ಬರುವಷ್ಟರಲ್ಲಿ ತುಂಬ ಜನ ಇದ್ರು. ಇಲ್ಲೂ ಕೂಡ ದೀಪ ಹಚ್ಚೋದು ಎಲ್ಲ ಮಾಡ್ತಾ ಇರ್ತಾರೆ. ನಿಂಬೆಹಣ್ಣಿನ ದೀಪ ಈ ಈ ಆಷಾಢದಲ್ಲಿ ಜಾಸ್ತಿ ನಿಂಬೆಹಣ್ಣಿನ ದೀಪನೇ ಹಚ್ಚುವಂಥದ್ದು. ಹಾಗಾಗಿ ಸ್ವಲ್ಪ ಜನ ಜಾಸ್ತಿನೇ ಇದ್ದರು. ಅಲ್ಲೂ ಕೂಡ ದರ್ಶನ ಮಾಡಿಕೊಂಡು ಹಾಗೆ ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು, ಬಾತು ಮತ್ತು ಕೇಸರಿ ಬಾತು, ಅದನ್ನು ಕೂಡ ಈಸ್ಕೊಂಡು ಬಂದ್ವಿ. ನಾನು ರಾಘು ಇಬ್ಬರು ಹೋಗಿರೋದ್ರಿಂದ ಎರಡು ಪ್ಲೇಟು. ಹಾಗೆ ರಾಘು ತಿಂಡಿ ತಿಂದಿರಲಿಲ್ಲ, ಬಂದ ತಕ್ಷಣ ಸ್ನಾನ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೊರ್ಟೋಗ್ಬಿಟ್ಟಿದ್ರು. ಹಾಗಾಗಿ ಅವ್ರಿಗೂ ಕೂಡ ತಿಂಡಿ ಹಾಕೊಡೋಣ ಅಂತೇಳಿ ಇವತ್ತು ಪುಳಿಯೋಗರೆ ಸ್ವಲ್ಪ ಬಾತು ಮತ್ತು ಬೆಲ್ದನ್ನ ಮಾಡಿದ್ನಲ್ಲ ಅದನ್ನು ಕೂಡ ಹಾಕೊಡ್ತಾ ಇದ್ದೀನಿ. ಆಮೇಲೆ ಶ್ರಾವಣ್ಯ ಹೋಗ್ಬೇಕಾದ್ರೇ ಹೇಳಿರ್ತಾಳೆ, ಅಮ್ಮ ದೇವಸ್ಥಾನಕ್ಕೆ ಹೋದರೆ ನನಗೂ ಪ್ರಸಾದ ತಂದಿಟ್ಟಿರು ಅಂತ. ಅವಳಿಗೆ ದೇವಸ್ಥಾನದ ಪ್ರಸಾದ ಅಂದ್ರೇ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ಒಂದೊಂದ್ಸಲ ಸ್ಕೂಲಿಂದ ಬಂದಮೇಲೆ ನನ್ನನ್ನು ಕರ್ಕೊಂಡೋಗು, ನನಗೆ ಅವಳಿಗೆ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ ಅನ್ನೋದಕ್ಕಿಂತ ಪ್ರಸಾದ ಸಿಗುತ್ತೆ ಅನ್ನೋದೇ ಖುಷಿ ಹೆಚ್ಚಾಗಿರುತ್ತೆ. ಮಕ್ಕಳಲ್ಲಿ ಎಲ್ಲರಿಗೂ ಹಾಗೆ ಅಂತ ಅನಿಸುತ್ತೆ, ಕೆಲವ್ರಿಗೆ ದೊಡ್ಡವ್ರಿಗೂ ಕೂಡ ಪ್ರಸಾದ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತಲ್ವ. ಹಾಗಾಗಿ ಅವಳಿಗೂ ಕೂಡ ಸ್ವಲ್ಪ ಇಟ್ಬಿಟ್ಟು ರಾಘುಗೂ ಕೂಡ ಹಾಕ್ಕೊಡ್ತಾ ಇದ್ದೀನಿ. ಚೆನ್ನಾಗಾಯಿತು ದೇವ್ರ ದರ್ಶನ ಎಲ್ಲ. ನಿಮ್ಮ ಕಡೆ ಆಷಾಢನ ಯಾವ ರೀತಿ ಮಾಡ್ತೀರಾ? ನೀವು ಯಾರೆಲ್ಲ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ದರ್ಶನ ಮಾಡಿದ್ದೀರಾ ಅವರೆಲ್ಲ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನು ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತಲೂ ಕೂಡ ಕೇಳ್ತಾ ಇದ್ದೀನಿ. ಹಾಗೆ ಮಧ್ಯಾಹ್ನದಷ್ಟರಲ್ಲಿ ಸಿಕ್ಕಾಬಟ್ಟೆ ಮಳೆ ಬಂತು. ಮಳೆ ಅಂತಂದರೆ ಮಳೆ ಬರೋ ವಾತಾವರಣನೇ ಇರಲಿಲ್ಲ, ಬೆಳ ಬೆಳಗ್ಗೆನೇ ಬಿಸಿಲು ತುಂಬಾ ಇತ್ತು. ನಾನು ದೇವಸ್ಥಾನಕ್ಕೆ ಹೋದಾಗೂ ಕೂಡ ಬಿಸಿಲೆಲ್ಲ ಇತ್ತು, ಜೋರು ಮಳೆ ಅಂದರೆ ಮಳೆ. ಈ ಆಷಾಢದಲ್ಲಿ ಇದೊಂದು ಯಾವಾಗ ಮಳೆ ಬರುತ್ತೆ ಯಾವಾಗ ಬಿಸಿಲು ಬರುತ್ತೆ ಅನ್ನೋದೇ ಗೊತ್ತಾಗಲ್ಲ. ಹಾಗಾಗಿ ಒಂದು ಗಂಟೆಗೆ ಕರೆಕ್ಟಾಗಿ ಮಳೆ ಸಖತ್ತಾಗಿ ಹೋಯ್ತು ಅಂತಲೇ ಹೇಳ್ಬೋದು. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. Thank you.